ರೈತರಿಗೆ ಬೆಂಬಲ ಬೆಲೆ ಒದಗಿಸಲು 10,000 ಕೋಟಿಗಳ ಆವರ್ತ ನಿಧಿಯನ್ನು ಸರ್ಕಾರ ಒದಗಿಸಬೇಕು. ಅದನ್ನು ಬಡ್ಜೆಟ್ ಅಲ್ಲಿ ಅನೌನ್ಸ್ ಮಾಡಿಲ್ಲ. ಮಾರ್ಕೆಟ್ ಇಂಟರ್ವೆನ್ಷನ್ ಫಂಡ್ ಇದು ಅತಿ ಅವಶ್ಯಕ. ಯಾಕೆಂದ್ರೆ ಮಾರ್ಕೆಟ್ ಅಲ್ಲಿ ಎಲ್ಲ ಬೆಳೆಗಳಿಗೆ ವೇರಿಯೇಷನ್ ಆಯ್ತಾ ಇರೋದ್ರಿಂದ ಅದನ್ನ ಮಾರ್ಕೆಟ್ ಇಂಟರ್ವೆನ್ಷನ್ ಫಂಡ್ ಇಂದ ಅದನ್ನ ತುಂಬಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಮೈಕ್ರೋ ಫೈನಾನ್ಸ್ ಜಾಲದಿಂದ ಬಡ ಜನರ, ವಿಶೇಷವಾಗಿ ಮಹಿಳೆಯರಿಗೆ ಪಾರು ಮಾಡಲು ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಎಲ್ಲಾ ಕಡೆ ಸೂಸೈಡ್ಗಳು ನಡೀತಾ ಇದೆ. ಅದಕ್ಕೆ ಯಾವ ತರ ಸರಳ ವಿಧಾನದಲ್ಲಿ ಸಾಲನ ಒದಗಿಸಬೇಕು, ಅದಕ್ಕೆ ಕ್ರಮ ವಹಿಸಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಮತ್ತೆ ಈಗ ಬಜೆಟ್ ಅಲ್ಲಿ ನೋಡಿದ್ರೆ ನಾವು ನೀರಾವರಿಗೆ, ಇರಿಗೇಷನ್ಗೆನೆ ಬೇರೆ ಸ್ಟೇಟ್ಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ನಾವು ತುಂಬಾ ಕಮ್ಮಿ ಇದ್ದೀವಿ. ಈಗ 3.4% ಬಜೆಟ್ ಮಾತ್ರ ನಾವು ಇರಿಗೇಷನ್ ಕೊಟ್ಟಿದ್ವಿ. ಇದರಿಂದ ನಮ್ಮ ರೈತರಿಗೆ ತುಂಬಾ ಸಮಸ್ಯೆ ಆಯ್ತದೆ. ಅದನ್ನ ಸರ್ಕಾರ ಗಮನ ಹರಿಸಿ ಅದು ಯಾವ ತರ ಅವರು ಜಾಸ್ತಿ ಮಾಡ್ಬೇಕು ಅನ್ನೋದನ್ನು ನೋಡ್ಬೇಕಾಗತ್ತೆ. ಹಾಗೆ ಕಾರ್ಮಿಕರ ಬದುಕಿಗೆ ಕಂಟಕವಾಗಿರುವ 4 ಕೋಡ್ ಇದನ್ನ ತಿರಸ್ಕಾರ ಮಾಡಬೇಕು. ಮತ್ತೆ ವಿದ್ಯುತ್ ಕ್ಷೇತ್ರದಲ್ಲಿ ಈಗೇನು ಖಾಸಗೀಕರಣ ಪ್ರಕರಣ ನಡೀತಾ ಇದೆ, ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸ್ತಾ ಇದ್ದಾರೆ, ಅದನ್ನ ಕೈ ಬಿಡಬೇಕು ಅಂತ ನಿಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಆಮೇಲೆ ಏನು 3 ಕೃಷಿ ಕಾಯ್ದೆಗಳಿರ್ಬೇಕು, ಅದನ್ನ ಪ್ರಣಾಳಿಕೆಯಲ್ಲೂ ಸರ್ಕಾರ ಅನೌನ್ಸ್ ಮಾಡಿತ್ತು, ಅದನ್ನ ಕೈ ಬಿಟ್ಟಿಲ್ಲ. ದಯವಿಟ್ಟು ಅದನ್ನ ಕೈ ಬಿಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಆಮೇಲೆ national policy framework for agriculture ಇದನ್ನು ತಿರಸ್ಕಾರ ಮಾಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಈಗ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಸಂಘಟಿತ ವಲಯದ ಸಾಮಾಜಿಕ ಭದ್ರತಾ ಮಂಡಳಿಗೆ 1,200 ಕೋಟಿಗಳನ್ನು ಅನುದಾನ ಕೊಡಬೇಕು ಅಂತ ನಿಮ್ಮ ಮೂಲಕ ಅದನ್ನ ಕೇಳ್ಕೊಳ್ತೀನಿ. ಸ್ಕೀಮ್ ನೌಕರರಿಗೆ ಕನಿಷ್ಠ ಅವರ ಸಂಬಳನ ದ್ವಿಗುಣ ಮಾಡಬೇಕು. ಆಸ್ಪತ್ರೆಗಳಲ್ಲಿ ಖಾಲಿ ಇರುವ ವೈದ್ಯರ ಹುದ್ದೆಗಳನ್ನು ಈ ಕೂಡಲೇ ತುಂಬಬೇಕು. ಈಗ ನಿಮಗೆ ಗೊತ್ತಿರೋ ಹಾಗೆ ಹಳ್ಳಿಗಳಲ್ಲಿ ಜನರು ಸರ್ಕಾರಿ ಆಸ್ಪತ್ರೆಗಳು ಹೋಗ್ತಾ ಇದ್ದಾರೆ, ಅಲ್ಲಿ ವೈದ್ಯರ ಕೊರತೆ ಇದೆ ಇಡೀ ರಾಜ್ಯದಲ್ಲಿ, ಅದನ್ನ ತುಂಬಬೇಕು ಅಂತ ಕೇಳ್ಕೊಳ್ತೀನಿ. ಆರೋಗ್ಯ ಕ್ಷೇತ್ರಕ್ಕೆ ನೀಡಿರುವ ಅನುದಾನ ಏನಿದೆ ಅದನ್ನ ಡಬಲ್ ಮಾಡಬೇಕು ಅಂತಾನೂ ಕೇಳ್ಕೊಳ್ತೀನಿ. ಮತ್ತೆ ರಾಗಿ ಮತ್ತು ಭತ್ತ ಖರೀದಿ ಕೇಂದ್ರಗಳು ಇದು ಇಡೀ ವರ್ಷ ತೆಗ್ದಿಡಕ್ಕೆ ಏನ್ ಮಾಡಬೇಕು, ಅದಕ್ಕೆ ಕ್ರಮ ವಹಿಸಬೇಕು ಸರ್ಕಾರ. ಕೊನೆಯದಾಗಿ ಸಾವಯವ ಕೃಷಿ ಬಗ್ಗೆ ಈಗ ಮೊನ್ನೆ 17ನೇ ತಾರೀಕು ಹಿಮಾಚಲ್ ಪ್ರದೇಶ್ ಬಜೆಟ್ ಅನೌನ್ಸ್ ಮಾಡಿದ್ರು. ಆ ಬಜೆಟ್ ಅಲ್ಲಿ ಅವರು ಸಾವಯವ ಕೃಷಿಗೆ ಅತಿ ಹೆಚ್ಚು ಒತ್ತನ್ನ ಕೊಟ್ಟಿದ್ದಾರೆ. ಅವರು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನು ಜಾಸ್ತಿ ಮಾಡಿದ್ದಾರೆ, ಕೆಲವು ಗೋಧಿ, ಜೋಳ ಇದಕ್ಕೆ, ಮತ್ತೆ ಟ್ರಾನ್ಸ್ಪೋರ್ಟ್ ಸಬ್ಸಿಡಿನೂ ಅವರು ಅನೌನ್ಸ್ ಮಾಡಿದ್ದಾರೆ. ಅದಾದ ನಂತರ ಎಲ್ಲಾ ಸರ್ಕಾರದ ಫಾರ್ಮ್ಗಳಿದೆ, ಅದನ್ನೆಲ್ಲಾನು ನ್ಯಾಚುರಲ್ ಫಾರ್ಮಿಂಗ್ಗೆ ಶಿಫ್ಟ್ ಮಾಡಬೇಕು ಅಂತ ಇದೊಂದು ಮಾಡಿದ್ದಾರೆ. ಮತ್ತೆ 1 ಲಕ್ಷ ರೈತರನ್ನ ನ್ಯಾಚುರಲ್ ಫಾರ್ಮಿಂಗ್ಗೆ ತರಬೇಕು ಅಂತ ಈ ಒಂದು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಈಗ ಈ ಬಜೆಟ್ ಅಲ್ಲಿ ಜೋಯ್ದಾ ತಾಲೂಕ್ ಕಂಪ್ಲೀಟ್ ಆಗಿ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ಅದು ಸಾಲಲ್ಲ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಈ ಕ್ರಮ ವಹಿಸಬೇಕಾಯ್ತದೆ. ಕರ್ನಾಟಕದ ಕೃಷಿ ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲೇ ಗೊತ್ತಿರಂಗೆ ಅವ್ರು ನಡೆಸಿರೋ ಸರ್ವೆಯಲ್ಲಿ ನಮ್ಮ ಮಣ್ಣಿನ ಗುಣಮಟ್ಟ ಮತ್ತು ಫಲವತ್ತತೆಯನ್ನು ಕಳ್ಕೊಳ್ತಾ ಇದೀವಿ. ಅದಕ್ಕೆ ಸೂಕ್ತ ಕ್ರಮ ತಗೊಳ್ಬೇಕು. ಪ್ರತಿ ಹೋಬಳಿಯ ಒಂದು ಪಂಚಾಯತಿಯನ್ನು ಪೂರ್ತಿ ನ್ಯಾಚುರಲ್ ಫಾರ್ಮಿಂಗ್ಗೆ ಏನ್ ಮಾಡಬೇಕು, ಮತ್ತೆ ಎಲ್ಲ ಬೆಳೆ ಬೆಳೆಯೋ ಪದ್ಧತಿಗಳು ಮತ್ತೆ ನಮ್ಮ ನೀರಾಯಿಸಂತ ಏನ್ ಪದ್ಧತಿಗಳಿದೆ ಅದನ್ನ ಪೂರ್ತಿ ಬದಲಾವಣೆ ಮಾಡಬೇಕು. ಅದಕ್ಕೆ ಬೇಕಾದಂತ ಅನುದಾನಗಳನ್ನ ಸರ್ಕಾರ ಮೀಸಲಾಗಿಡಬೇಕು ಈ ಬಜೆಟ್ ಅಲ್ಲಿ ಅಂತ, ಈ ಪೂರಕ ಬಜೆಟ್ ಅಲ್ಲಿ ಏನ್ ಮಾಡ್ತಾರೆ ಅದನ್ನ ಅನೌನ್ಸ್ ಮಾಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಪ್ರೊಫೆಸರ್ ನಂಜುಂಡಸ್ವಾಮಿ ಸಂಶೋಧನಾ ಪೀಠವನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ದಾರೆ ಬಜೆಟ್ ಅಲ್ಲಿ. ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳನ್ನ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟೆ ನಿಮಗೆ ಧನ್ಯವಾದಗಳು. ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.